ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಮಹಾಲಯ ಅಮಾವಾಸ್ಯೆ ಬಗೆಗಿನ ಈ ವಿಚಾರಗಳು ಕೆಲವೊಂದು ನಿಮಗೆ ಗೊತ್ತಾ ಇಲ್ವಾ ಅಂತ ನೋಡಿ, ಏನೇನು ವಿಚಾರಗಳಂತ ನೋಡೋಣಂತೆ. ಸರ್ವಪಿತೃ ಅಮಾವಾಸ್ಯೆ ಅಂತ ಕರೀತಾರೆ, ಮಹಾಲಯ ಅಮಾವಾಸ್ಯೆ ಅಂತ ಕರೀತಾರೆ. ಇದು ನೋಡ್ರಿ ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕು ಇದೆ.
ಏನದಕ್ಕತಿ?
ಇದು ಭಾನುವಾರ ಇಪ್ಪತ್ತೊಂದನೇ ತಾರೀಕು ಐತೆ ನೋಡ್ರಿ. ಈ ಒಂದು ಈ ಅಮಾವಾಸ್ಯೆ ದಿನ ಏನೆಲ್ಲ ವಿಚಾರಗಳನ್ನು ತಿಳಿದುಕೊಳ್ಬೇಕು ನೀವು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣಂತೆ. ಮಹಾಲಯ ಅಮಾವಾಸ್ಯೆ ವಿಶೇಷವಾಗಿ ಸರ್ವಪಿತೃ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ. ಇದು ನೋಡ್ರಿ ಪಿತೃಪಕ್ಷದ ಕೊನೆಯ ದಿನ ಅಂತ ಹೇಳ್ಬೋದು. ಮಹಾಲಯ ಅಮಾವಾಸ್ಯೆ ಕುರಿತು ಸಾಕಷ್ಟು ವಿಚಾರಗಳನ್ನು ನಮ್ಮ ಧರ್ಮ ಗ್ರಂಥಗಳಲ್ಲಿ ಉಲ್ಲೇಖ ಮಾಡ್ಯಾರ ನೋಡ್ರಿ. ಕೆಲವೊಂದಷ್ಟು ಮಾಹಿತಿಗಳನ್ನು ನೋಡೋಣ. ಶಾಸ್ತ್ರದ ಪ್ರಕಾರ ಏನಪ್ಪ ಅಂತಂದ್ರೆ ರೋಹಿಣಿ ಮತ್ತು ಅಬ್ಜಿನ್ ಅವಧಿಗಳಲ್ಲಿ ಶ್ರಾದ್ದವನ್ನು ಮಾಡಬೇಕು ಅಂತ ಹೇಳ್ತಾರೆ. ಮತ್ತು ಬೆಳಗ್ಗೆ ದೇವರ ಪೂಜೆ, ಮಧ್ಯಾಹ್ನ ಪೂರ್ವಜರ ಪೂಜೆ, ಇದನ್ನು ಕುತುಪ ಅಂತಂದು ಕರೆಯಲಾಗುತ್ತೆ. ಮರಣ ಹೊಂದಿದಂಥ ಪಿತೃಗಳ ಮರಣದ ದಿನಾಂಕ ತಿಳಿದೇ ಇದ್ದಾಗ ಈ ದಿನ ನೋಡ್ರಿ ಶ್ರಾದ್ದವನ್ನು ಮಾಡ್ಬೋದು ಅನ್ನುವಂಥ ಒಂದು ನಂಬಿಕೆ. ಅದಕ್ಕೆ ಇದನ್ನು ಸರ್ವಪಿತೃ ಅಮಾವಾಸ್ಯೆ ಅಂತ ಕರೀತಾರೆ. ಈ ದಿವಸ ನೋಡ್ರಿ ತಿಳಿದಿರುವಂಥ ಮತ್ತು ತಿಳಿದೇ ಇರುವಂಥ ಪೂಜರ ಶ್ರಾದ್ದವನ್ನು ಈ ದಿವಸ ಮಾಡ್ಬೋದು. ಮಾಡುವಂಥ ಸಂಪ್ರದಾಯನೂ ಕೂಡ ಮೊದಲಿಂದನೇ ಐತೆ ನೋಡ್ರಿ. ಯಾರಿಗಾದರೂ ಕಾರಣಾಂತರಗಳಿಂದ ಶ್ರಾದ್ದ ದಿನಾಂಕ ಅಥವಾ ಶ್ರಾದ್ದ ಮಾಡಲು ಸಾಧ್ಯವಾಗದೇ ಇದ್ದರೆ ಅಂಥವರು ಶ್ರಾದ್ದದ ದಿನಾಂಕ ತಿಳಿದಿಲ್ಲ ಅಂತಂದ್ರೆ ನಂತರ ಏನಪ್ಪ ಅಂದ್ರೆ ಸರ್ವಪಿತೃ ಶ್ರಾದ್ದ ಅಮಾವಾಸ್ಯೆ ಎಂದು ಶ್ರಾದ್ದವನ್ನು ಮಾಡ್ಬೋದು. ಈ ದಿನ ಎಲ್ಲ ಪೂರ್ವಜರು ಕೂಡ ಮನೆ ಬಾಗಿಲಲ್ಲಿ ಇರ್ತಾರೆ ಅನ್ನುವಂಥ ಒಂದು ನಂಬಿಕೆ ಐತೆ ನೋಡ್ರಿ. ಸರ್ವಪಿತೃ ಅಮಾವಾಸ್ಯೆ ದಿನದಂದು ತರ್ಪಣ ಪಿಂಡದಾನವನ್ನು ಮಾಡಲಾಗುತ್ತೆ. ಋಷಿಗಳು, ದೇವರು ಮತ್ತು ಪೂರ್ವಜರನ್ನು ಪೂಜಿಸಿದ ನಂತರ ಪಂಚಬಲಿ ಆಚರಣೆಯನ್ನು ಮಾಡಲಾಗುತ್ತೆ ನೋಡ್ರಿ. ಮತ್ತು ಹದಿನಾರು ಜನ ಬ್ರಾಹ್ಮಣರಿಗೆ ಆಹಾರವನ್ನು ನೀಡ್ತಾರೆ. ಮತ್ತು ಅವರ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಏನಪ್ಪ ಅಂದ್ರೆ ದಾನವನ್ನು ಕೂಡ ಮಾಡಲಾಗತ್ತೆ. ಉತ್ತರಾಧಿಕಾರಿ ಇಲ್ದಿದ್ರಪ್ಪ ಅಂದ್ರೆ ಅವರ ಮೊಮ್ಮಕ್ಕಳು, ಕುಟುಂಬದ ಯಾವುದೇ ಸದಸ್ಯರು ಕೂಡ ಶ್ರಾದ್ದವನ್ನು ಮಾಡ್ತಾರೆ ನೋಡ್ರಿ. ಶ್ರಾದ್ದ ಪಕ್ಷದ ದಿನಗಳಲ್ಲಿ ನೋಡ್ರಿ ವಿಶೇಷವಾಗಿ ಕೊನೆಯ ದಿನದಂದು ಅಂದರೆ ಅಮಾವಾಸ್ಯೆ ದಿನದಂದು ನೋಡ್ರಿ ಮನೆಯಲ್ಲಿ ಯಾವುದೇ ರೀತಿಯ ವಾದ ವಿವಾದ, ಮನಸ್ತಾಪ, ಜಗಳ ಇಂಥ ಮನಸ್ಸಿಗೆ ನೋವಾಗುವಂಥ ಕೆಲಸವನ್ನು ಮಾಡಬಾರ್ದು. ಈ ಥರ ಇದ್ದಾಗ ಒಳ್ಳೆಯದು ನೋಡ್ರಿ. ಮತ್ತು ಕೆಲವೊಂದು ಆಹಾರ ಪದಾರ್ಥಗಳನ್ನು ತ್ಯಜಿಸೋದು ಒಳ್ಳೆಯದು, ಸೇವಿಸಬಾರ್ದು. ಶ್ರಾದ್ದವನ್ನು ಮನೆಯಲ್ಲಿ ಪವಿತ್ರ ನದಿ ಮತ್ತು ಸಮುದ್ರ ತೀರದೊಳಗೆ, ತೀರ್ಥಯಾತ್ರಾ ಪ್ರದೇಶದೊಳಗೆ, ಮತ್ತು ಆಲದ ಮರದ ಕೆಳಗೆ, ಮತ್ತು ಹಸುವಿನ ಕೊಟ್ಟಿಗೆಯಲ್ಲಿ, ಮತ್ತು ಪವಿತ್ರ ಪರ್ವತ ಶಿಖರದಲ್ಲಿ, ಸಾರ್ವಜನಿಕ ಪವಿತ್ರ ಭೂಮಿಯಲ್ಲಿ ನೋಡ್ರಿ ದಕ್ಷಿಣಾಭಿಮುಖವಾಗಿ ಕುಳಿತು ಮಾಡಬಹುದು ಶ್ರಾದ್ದವನ್ನು. ಬಯಸಿದ್ರಪ್ಪ ಅಂತಂದ್ರೆ ಭಗವದ್ಗೀತೆಯನ್ನು ಪಠಿಸ್ಬೋದು ನೀವು. ಇಲ್ಲ ಅಂದರೆ ಪೂರ್ವಜರ ಶಾಂತಿಗಾಗಿ ಅವರ ಆಶೀರ್ವಾದವನ್ನು ಪಡೆಯಲು ಮತ್ತು ಅವರಿಗೆ ಮಾರ್ಗವನ್ನು ತೋರಿಸಲು ಸರ್ವಪಿತೃ ಅಮಾವಾಸ್ಯೆ ದಿನದಂದು ಗೀತಾದ ಎರಡನೇ ಮತ್ತು ಏಳನೇ ಅಧ್ಯಾಯಗಳನ್ನು ಪಠಿಸಬಹುದು. ಮತ್ತು ಸರ್ವಪಿತೃ ಅಮಾವಾಸ್ಯೆ ನೋಡ್ರಿ ಪೂರ್ವಜರಿಗೆ ವಿದಾಯ ಹೇಳಲು ಕೊನೆಯ ದಿನ ಅಂತ ಹೇಳ್ಬೋದು. ಪೂರ್ವಜರು ಹದಿನೈದು ದಿನಗಳ ಕಾಲ ಮನೆಯಲ್ಲಿ ಕುಳಿತು ನಾವು ಅವರಿಗೆ ಸೇವೆಯನ್ನು ಸಲ್ಲಿಸ್ತೇವೆ ಮತ್ತು ಅದಾದ ನಂತರ ವಿದಾಯ ಸಮಯ ಕೂಡ ಬರ್ತದೆ. ಆದ್ದರಿಂದ ಇದನ್ನು ಸರ್ವಪಿತೃ ಮೋಕ್ಷ ಅಮಾವಾಸ್ಯೆ ಅಂತ ಕರೀ.
ಪಿತೃ ವಿಸರ್ಜನೆ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ, ಮಹಾಲಯ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ ನೋಡ್ರಿ. ಈ ಮಹಾಲಯ ಅಮಾವಾಸ್ಯೆ ಎಂದು ಪಿತೃ ಸೂಕ್ತ ಮತ್ತು ಪಿತೃ ಸ್ತೋತ್ರವನ್ನು ಹೇಳ್ಕೋಬೋದು, ಪಿತೃ ಕವಚ ಪಠಣವನ್ನು ಕೂಡ ಹೇಳ್ಬೋದು, ಮತ್ತು ಗೀತಾ ಪಠಣ, ಗರುಡ ಪುರಾಣ ಇವೆಲ್ಲ ಮಹತ್ವ ನೋಡ್ರಿ. ಮತ್ತು ಪಿತೃದೇವ ಚಾಲೀಸ ಅಂತ ಇರುತ್ತೆ, ಅದನ್ನು ಕೂಡ ಹೇಳ್ಬೋದು. ಮಹಾಲಯ ಅಮಾವಾಸ್ಯೆ ದಿನದಂದು ಈ ಕೆಲಸಗಳನ್ನು ಮಾಡೋದ್ರಿಂದ ನಾವು ಪಿತೃಗಳ ಆತ್ಮಕ್ಕೆ ಮೋಕ್ಷವನ್ನು ನೀಡ್ಬೋದು. ಇದರಿಂದ ಏನಪ್ಪ ಅಂದರೆ ಅವರು ನಮಗೆ ಸಂತೋಷದಿಂದ ಆಶೀರ್ವಾದವನ್ನು ಮಾಡ್ತಾರೆ ಅನ್ನೋವಂಥದ್ದು ಐತಿ ನೋಡ್ರಿ. ಈ ಒಂದು ಅಮಾವಾಸ್ಯೆ ಮಾಹಿತಿ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಹಾಕಿರಿ. ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಹೀಗೆ ಹೊಸ ಮಾಹಿತಿಯೊಂದಿಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.